ನಡೀತಾ ಇದೆ. ಸೊ ರಮ್ಯಾ ಅವರು ಕೂಡ ಒಂದು ಕೇಸನ್ನು ಫೈಲ್ ಮಾಡ್ತಾರೆ ರಿಲೇಟೆಡ್ ಟು ಆ ಕಮೆಂಟ್ಸ್. ಕಮೆಂಟ್ಸ್ ಬಗ್ಗೆ ನೀವೇನಾದರೂ ಹೇಳೋದಾದರೆ?
ಸರ್, ಕಮೆಂಟ್ಸ್ ಅಂತೂ ಕೆಟ್ಟ ಕಾಮೆಂಟ್ಸ್ ಯಾರೂ ಮಾಡಬಾರ್ದಲ್ವ ಸರ್. ಕೆಟ್ಟ ಕಾಮೆಂಟ್ಸ್ ಮಾಡೋದ್ರ ಬಗ್ಗೆ ನಿಜವಾಗ್ಲೂ ನನ್ನ ವಿರೋಧ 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 ಇದೆ. ದಯವಿಟ್ಟು ಹೆಣ್ಮಕ್ಳ ಬಗ್ಗೆ ಆಗಿರ್ಬೋದು, ಗಂಡು ಮಕ್ಳ ಬಗ್ಗೆನೂ ಆಗಿರ್ಬೋದು, ಹೀರೋಗಳ ಬಗ್ಗೆ ಆಗಿರ್ಬೋದು, ಹೀರೋಯಿನ್ ಬಗ್ಗೆನೂ ಆಗಿರ್ಬೋದು, ಯಾರೂ ಸಹ ಕೆಟ್ಟ ಕಾಮೆಂಟ್ಗಳು ಮಾಡಬೇಡಿ. ನೀವು ಅವ್ರನ್ನ ಬೈದರೆ ಪರವಾಗಿಲ್ಲ, ಅವ್ರ ಅಕ್ಕ ತಂಗಿದ್ದೀರಾ, ಅವ್ರ ಅಮ್ಮನ್ನ, ಅವ್ರ ಮನೆಯವ್ರನ್ನ ಎಲ್ಲರನ್ನೂ ಕರ್ಕೊ, ಅವ್ರೇನು ಪಾಪ ಮಾಡಿರ್ತಾರೆ ಪಾಪ ಅಲ್ವಾ? ದಯವಿಟ್ಟು ಅದೊಂದು ಕೆಟ್ಟ ಬೆಳವಣಿಗೆ ಬೇಡ ಅಂತಲೇ ಹೇಳ್ತೀನಿ ಯಾರಿಗಾದ್ರೂ ಸಹ.
ಅದಾದಮೇಲೆ ಒಂದಿಷ್ಟು ಲೈಕ್ ಈ ಥರ ಕಮೆಂಟ್ಗಳಿಂದ ಫ್ಯಾನ್ಸ್ ವಾರ್ಗಳು ಶುರುವಾಗಿದೆ. ಅವರು ಫ್ಯಾನ್ಸ್ ಮಾಡಿದ್ರು, ಇವ್ರು ಫ್ಯಾನ್ಸ್ ಮಾಡಿದ್ರು ಅಂತ. ಬಟ್ ಯಾರು ಫ್ಯಾನ್ಸು ಮಾಡಿಲ್ಲ. ಇಲ್ಲಿ ನೋಡಿದ್ರೆ ಬೇರೆ ಯಾರೋ ಮಾಡಿರ್ತಾರೆ, ಅದು ಫ್ಯಾನ್ಸ್ಗಳ ಮೇಲೆ ಬಂದ್ಬಿಡುತ್ತೆ. ಸೊ ಈ ಥರದ ಬಗ್ಗೆ ಏನು ಹೇಳ್ತೀರಿ?
ಸರ್, ಅದೊಂದು ದೊಡ್ಡ ತಪ್ಪು ಆ್ಯಕ್ಚುಲಿ. ಈಗ ಯಾರೇ ಸ್ಟಾರ್ ಬಂದು ಯಾರಿಗೂ ಸಹ ಕೆಟ್ಟದ್ದು ಮಾಡಿ, ಇಂಥವ್ರು ಹೊಡೀರಿ ಬಡೀರಿ, ಇಂಥವ್ರು ಕಾಮೆಂಟ್ ಮಾಡಿ ಅಂತ ಯಾರೂ ಹೇಳಲ್ಲ ಸರ್. ಇವ್ರು ಇವ್ರು ಯಾರೋ ಕೆಲವರು ಏನೋ ಒಂದು ಕೆಟ್ಟ ಮನಸ್ಥಿತಿ ಇರೋರು ಏನೋ ಕೆಟ್ಟ ಕಾಮೆಂಟ್ ಮಾಡಿ ಅದನ್ನು ಯಾರೋ ಹೀರೋ ಮೇಲೆ ಹಾಕೋದು, ಯಾರೋ ಸ್ಟಾರ್ ಮೇಲೆ ಹಾಕೋದು, ಅದು ಯಾರಿಗೂ ಒಳ್ಳೇದಲ್ಲ ಅದು. ಯಾಕಂದರೆ ಯಾವ ಸ್ಟಾರು ನಿಮಗೆ ಗೊತ್ತಿರೋ ಹಾಗೆ ಯಾರು ಹೇಳ್ತಾರೆ ಹೋಗಿ ಅವ್ನು ಹೊಡೀರಿ ಮಾಡಿ, ಇವ್ರು ಯಾರಿಗೋ ಕೆಟ್ಟ ಕಾಮೆಂಟ್ ಹಾಕಿ ಇವ್ರು ಬೈರಿ ಅಂತ ಯಾವ ಸ್ಟಾರ್ಗಳು ಯಾರು ಹೇಳೋದಿಲ್ಲ. ಇವ್ರು ಇವ್ರು ಏನೋ ಮಾಡ್ಕೊಂಡು ಇವ್ರು ಇವ್ರು ಟಿ ಆರ್ ಪಿಗಳಿಗೆ, ಇವ್ರು ಇವ್ರು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು, ಇವ್ರದ್ದೇನೋ ಟ್ರೋಲ್ ಪೇಜ್ಗಳು ಹೆಚ್ಚಾಗಿ ನೋಡಬೇಕು ಅನ್ನೋ ಕಾರಣಕ್ಕೆ ಇವ್ರು ಇವ್ರು ಏನೋ ಮಾಡಿಕೊಂಡು ಎಲ್ಲ ಸ್ಟಾರ್ಗಳ ಮುಖದ ಮೇಲೂ ಮಸಿ ಬಳಿಯುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಸೊ ಅದನ್ನು ದಯವಿಟ್ಟು ನಿಲ್ಲಿಸಿ, ಇದರಿಂದ ಯಾರಿಗೂ ಒಳ್ಳೇದಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸು ಫ್ರಮ್ ಸೋ ಚೆನ್ನಾಗಿ ಅದ್ಭುತ ಪ್ರ- ಪ್ರದರ್ಶನ ಕೊಡ್ತಿದೆ.
ತುಂಬ ಚೆನ್ನಾಗಿದೆ ಸರ್. ಆ ಸಿನಿಮಾನು ನೋಡಿದೆ ನಾನು. ಒಂದು kannada ದ ಒಂದು ಮಣ್ಣಿನ ಸಿನಿಮಾ, ಅದು ಸಹ ಬಹಳಷ್ಟು ಎಂಟರ್ಟೈನ್ಮೆಂಟ್ ಆಗಿದೆ. ಸೆಕೆಂಡ್ ಹಾಫಲ್ಲಿ ಒಳ್ಳೆ ಕಥೆ ಇದೆ. ಆಮೇಲೆ ಸಾಕಷ್ಟು ನಮ್ಮ ಕರಾವಳಿ ಪ್ರದೇಶದಂಥ ಪ್ರತಿಭೆಗಳು ಇವತ್ತು ಒಂದು ಲೈಮ್ ಲೈಟ್ಗೆ ಬರೋದಕ್ಕೆ ಆ ಸಿನಿಮಾ ಒಂದು ಕಾರಣ ಆಗಿದೆ. ಟೋಟಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ. ತುಂಬ ಖುಷಿ ಆಗ್ತದೆ. ಇತ್ತೀಚೆಗೆ ಬರ್ತಾ ಇರತಕ್ಕಂಥ kannada ಸಿನಿಮಾಗಳಿಗೆ ಒಂದು ಎರಡು ತಿಂಗಳಲ್ಲಿ ಏನು ಬೆಳವಣಿಗೆ ಇದೆ, ಅದ್ಭುತವಾಗಿದೆ. ಎಲ್ಲ ಥಿಯೇಟರ್ಗಳ ಮುಂದೆ ಹೌಸ್ಫುಲ್ ಬೋರ್ಡ್ಗಳು ನೋಡ್ತಾ ಇದ್ದೀವಿ, ಮತ್ತು ಜನಗಳ ಜನಗಳನ್ನ ನೋಡ್ತಾ ಇದ್ದೀವಿ. ಸು ಫ್ರಮ್ ಸೋ ನಾನು ಲಾಸ್ಟ್ ಮಂಡೇ ನೋಡಿದ್ದೆ I think. ಸೋಮವಾರ ದಿನ ಆ ಥರ ಒಂದು ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿಂಗಲ್ ಥಿಯೇಟ್ರಲ್ಲಿ ಜನಗಳ ಸಾಗರ ನೋಡಿ ಎಷ್ಟೋ ದಿನಗಳಾಗೋಗುತ್ತೆ. ನೋಡಿ ಕಣ್ ತುಂಬಿಕೊಂಡೆ, ನಮಗೆ ಬಹಳಷ್ಟು ಖುಷಿ ಆಯಿತು ನನಗೆ. ಈಗೇನು ಈ ಒಂದು ವಾತಾವರಣ ಮುಂದುವರ್ಕೊಂಡು ಹೋಗ್ತಾ ಇದೆ kannada ಚಿತ್ರರಂಗದಲ್ಲಿ, ಇನ್ನೂ ಸಾಕಷ್ಟು ಸಾಕಷ್ಟು ಒಳ್ಳೆ ಸಿನಿಮಾಗಳು ಬರಲಿ ಅಂತ ಹೇಳಿ ಹಾರೈಸೋಕ್ಕೆ ಇಷ್ಟಪಡ್ತೀನಿ.
ಸೊ ಈ ಕೊತ್ತಲವಾಡಿ ಸಿನಿಮಾಗೂ ಫ್ಯಾಮಿಲಿ ಜೊತೆ ಬಂದಿದ್ರು, ಫ್ಯಾಮಿಲಿ ರಿಯಾಕ್ಷನ್ ಹೇಗಿತ್ತು ಸರ್ ಕೊತ್ತಲವಾಡಿ?
ಚೆನ್ನಾಗಿದೆ ಸರ್, ನೀವೇ ನೋಡಿದ್ರಲ್ಲ. ಸೊ ಆ್ಯಕ್ಚುಲಿ ನಾವೆಲ್ಲನೂ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದನೇ ಬೆಳ್ಕೊಂಡು ಬಂದಿರೋರಾಗಿರೋದ್ರಿಂದ ನಾನು ಯಾವುದೇ ಸಿನಿಮಾಗಳು ಹೋದ್ರೂ ಸಹ ಅಷ್ಟೇ ವಿತ್ ನನ್ನ ಫ್ಯಾಮಿಲಿ ಹೋಗ್ತೀನಿ. ಸೊ ಹಾಗಾಗಿ ಯಾಕಂದರೆ ಅವರು ಸಹ ನೋಡಬೇಕಾಗುತ್ತೆ, ಅವರ ಒಂದು ವಿಮರ್ಶೆಗಳು ಮತ್ತು ಪ್ರೋತ್ಸಾಹ ಎಲ್ಲನೂ ಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮ kannada ಸಿನಿಮಾಗಳನ್ನ ನಾವೇ ಫ್ಯಾಮಿಲಿ ಸಮೇತ ಕರ್ಕೊಂಡೋಗಿ ಥಿಯೇಟ್ರ್ ನೋಡಲಿಲ್ಲ ಅಂದರೆ ಜನಗಳಿಗೆ ನಿಮ್ಮ ಫ್ಯಾಮಿಲಿ ಸಮೇತ ಬಂದು ನಮ್ಮ ಸಿನಿಮಾ ನೋಡಿ ಅಂತ ಹೇಳೋದ್ರಲ್ಲಿ ಅರ್ಥನೇ ಇರಲ್ಲ. ಸೊ ಅದೊಂದು ಉದ್ದೇಶದಿಂದ ನಾನು ಎಲ್ಲೇ ಹೋದರೂ ಸಹ ನನ್ನ ಫ್ಯಾಮಿಲಿ ಜೊತೆಯಲ್ಲಿ kannada ಸಿನಿಮಾಗಳನ್ನ ನಾನು ನೋಡೋದು.